ಭಯೋತ್ಪಾದಕರು ಜಮ್ಮು Kashmir ದಲ್ಲಿ ಅಟ್ಟಹಾಸ ಮೆರೆದಿದ್ದಾರೆ. ನರೇಂದ್ರ ಮೋದಿ ಸೌದಿ ಪ್ರವಾಸದಲ್ಲಿರುವಾಗಲೇ ಭಯೋತ್ಪಾದಕರ ಅಟ್ಟಹಾಸ ನಡೆದಿರುವಂಥದ್ದು. ಜಮ್ಮು Kashmir ದ anantnag ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಮನ ಬಂದಂತೆ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಅದರಲ್ಲೂ ಕೂಡ ಹುಡುಹುಡುಕಿ ಇಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಮಾಡಿ ಅವರನ್ನು ಕೊಂದಿರುವಂಥದ್ದು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿರುವ ಘಟನೆ ಅಂತ ಹೇಳ್ಬೋದು. ಯಾಕೆಂದರೆ ಜಗತ್ತಿನ ಬೇರೆ ಬೇರೆ ದೇಶಗಳ ಪ್ರವಾಸಿಗರು ಇಬ್ಬರು ಇಲ್ಲಿ ಬಲಿಯಾಗಿದ್ದಾರೆ. ಕರ್ನಾಟಕದ ಇಬ್ಬರು ಕೂಡ ಬಲಿಯಾಗಿರುವಂಥದ್ದು. ಜೊತೆಗೆ ದೇಶದಲ್ಲಿ ಒಟ್ಟು 26 ಜನ ಈ ಜಮ್ಮು Kashmir ದ anantnag ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಅಟ್ಟಹಾಸಕ್ಕೆ ಬಲಿಯಾಗಿದ್ದಾರೆ. 3 ಗಂಟೆ ಸಂಜೆಯ ವೇಳೆಗೆ ಭಯೋತ್ಪಾದಕರು ನಿನ್ನೆ ಪಹಲ್ಗಾಮ್ಗೆ ಬರ್ತಾರೆ. ಇದು ಬೈಸರನ್ ಅನ್ನುವಂಥ ಪ್ರದೇಶ. ಪಹಲ್ಗಾಮ್ ಅಂದರೆ ಇಲ್ಲಿ ಭಾರತದ ಸ್ವಿಟ್ಜರ್ಲೆಂಡ್ ಅಂತಾನೆ ಇದನ್ನು ಕರೀತಾರೆ. ಇಲ್ಲಿಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಏಪ್ರಿಲ್ ವೇಳೆಯಲ್ಲಿ ಪ್ರವಾಸಕ್ಕಾಗಿ ಬರ್ತಾರೆ. ಈ ಬಂದಂಥ ಸಂದರ್ಭದಲ್ಲಿ ಪ್ರವಾಸಿಗರನ್ನೇ ಗುರಿಯಾಗಿಸಿಕೊಂಡು ದಾಳಿ ನಡೆಸಿರುವಂಥದ್ದು. ಲಷ್ಕರ್ ಎ ತೊಯ್ಬಾದ ಅಧೀನದಲ್ಲಿರುವಂಥ ಒಂದು ಸಂಘಟನೆ ಇದು ತನ್ನ ಕೃತ್ಯ ಅಂತ ಒಪ್ಕೊಂಡಿದೆ. ಸದ್ಯಕ್ಕೆ ನರೇಂದ್ರ ಮೋದಿ ಸೌದಿ ಪ್ರವಾಸದಲ್ಲಿದ್ದಾಗಲೇ ಇದು ನಡೆದಿರುವಂಥದ್ದು. ಸೌದಿ ಪ್ರವಾಸವನ್ನು ಮೊಟಕುಗೊಳಿಸಿ ಅವರು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಇಡೀ ಭಾರತವನ್ನು ಮಾತ್ರವಲ್ಲ, ಜಗತ್ತನ್ನೇ ಬೆಚ್ಚಿ ಬೀಳಿಸಿದಂಥ ಘಟನೆ ಇದಾಗಿದೆ. ಯಾಕಂದರೆ ಈ 26 ಪ್ರವಾಸಿಗರನ್ನ ಏಕಕಾಲದಲ್ಲಿ, ಅದು ಕೂಡ ಧರ್ಮದ ಆಧಾರದ ಮೇಲೆ ನೀನು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಇಲ್ಲಿ ಅವರ ಮೇಲೆ ಗುಂಡು ಹಾರಿಸಿರುವಂಥದ್ದು, ಬೆಚ್ಚಿ ಬೀಳಿಸಿರುವಂಥ ಘಟನೆ. ಜಮ್ಮು Kashmir ದ ಏನು ಇತಿಹಾಸದಲ್ಲೇ ಒಂದು ಕರಾಳವಾದಂಥ ಘಟನೆ ಇದು. ಇದಕ್ಕೆ ನರೇಂದ್ರ ಮೋದಿ ಸರ್ಕಾರ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ? ಯಾಕಂದರೆ Kashmir ದಲ್ಲಿ ಆರ್ಟಿಕಲ್ 370 ತಂದು ಅಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಉತ್ತೇಜನವನ್ನು ಕೊಡಲಾಗಿತ್ತು. ಜಮ್ಮು Kashmir ದಲ್ಲಿ ಶಾಂತಿ ನೆಲೆಸುತ್ತೆ ಅಂತಾನೆ ನರೇಂದ್ರ ಮೋದಿ ಸರ್ಕಾರ ಹೇಳ್ಕೊಂಡು ಬಂದಿತ್ತು. ಅದಕ್ಕೋಸ್ಕರನೇ 370 ರದ್ದು ಮಾಡಿದ್ದೀವಿ ಅಂತ ಹೇಳಿದರು. ಆದರೆ ಅದಾದ ನಂತರ ನಡೆದಂಥ ಅತ್ಯಂತ ಪೈಶಾಚಿಕ ಕೃತ್ಯ ಇದು. ಇದಕ್ಕೆ ಹೇಗೆ ನರೇಂದ್ರ ಮೋದಿ ಸರ್ಕಾರ ಪ್ರತಿಕ್ರಿಯೆ ಕೊಡುತ್ತೆ? ಯಾಕೆಂದರೆ ಹಿಂದಿನ ಹಲವು ಸಂದರ್ಭಗಳಲ್ಲಿ ಏರ್ ಸ್ಟ್ರೈಕ್ ಆಗಿರ್ಬೋದು, ರಿಟಾಲಿಯೇಷನ್ ಆಗಿರ್ಬೋದು, ಉರಿಯಲ್ಲಿ ದೊಡ್ಡದಾಗಿ ಮಾಡಿರುವಂಥದ್ದು. ಈಗ ಕೂಡ ಅಂಥದ್ದೇ ಒಂದು ಪ್ರತೀಕಾರ ಬೇಕು. ಆ ಭಯೋತ್ಪಾದಕರು ಯಾರು, ಅವ್ರನ್ನ ಹುಡುಕಿ ಹೊಡಿಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಮೋದಿ ಕೂಡ ಹೇಳ್ತಾ ಇದ್ದಾರೆ, ಇದಕ್ಕೆ ನಾವು ತಕ್ಕ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ.